ಎಲ್ಲರಿಗೂ ನಮಸ್ತೆ, welcome back to my channel. ಇವತ್ತು ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಇದ್ದಿದ್ರಿಂದನ ಒಂದು ಸಿಂಪಲಾಗಿ ಮಧ್ಯಾಹ್ನದ ಊಟಕ್ಕೆ ಜಾಮೂನು, ಅದ್ರ ಜೊತೆ ಪುಳಿಯೋಗರೆ, ಅನ್ನ ಸಾಂಬಾರು ಮಾಡಿದ್ದೆ. ತುಂಬ ಚೆನ್ನಾಗಿತ್ತು. ಯಾವಾಗಲೂ ಅಷ್ಟೇ ಆ್ಯನಿವರ್ಸರಿ ಅಂತಂದರೆ ಬೆಳಗ್ಗೆನೇ ದೇವಸ್ಥಾನಕ್ಕೆ ಹೋಗೋದಿರುತ್ತೆ. ಅದು ಬಿಟ್ಟರೆ ಮನೆಯಲ್ಲಿ ಏನಾದ್ರು ಒಂದು ಸಿಂಪಲಾಗಿ ಸ್ವೀಟ್ ಮಾಡಿದರೆ ನಮ್ಮ ಆ್ಯನಿವರ್ಸರಿ ಸೆಲೆಬ್ರೇಷನ್ ಮುಗೀತು. ನೀವು ಹೇಗೆ ಆಚರಣೆ ಮಾಡ್ಕೊಳ್ತೀರಾ ಅಂತಂದು ತಿಳಿಸಿ. ಒಬ್ಬೊಬ್ಬರಿಗೆ ಒಂದೊಂದು ಥರ ಅಭಿರುಚಿ ಇರುತ್ತೆ, ಅವ್ರವ್ರ ಅಭಿರುಚಿ ತಕ್ಕಂಗೆ ಆ್ಯನಿವರ್ಸರಿ ಮಾಡ್ಕೊಳ್ತಾ ಇರ್ತಾರೆ. ನೀವು ಹೇಗೆ ಮಾಡ್ತೀರಾ ಅಂತ ತಿಳಿಸಿ. ಇದ್ರ ಜೊತೆಯಲ್ಲಿ ನನ್ನ ಮಗಳು ಒಂದು ಮಸಾಲ ಮಾಡಿದ್ದಾಳೆ, ನಿಪ್ಪಟ್ಟು ಮಸಾಲ ಅಂತಂದು ತುಂಬ ಚೆನ್ನಾಗಿ ಮಾಡಿದ್ದಾಳೆ. ಅದು ಹೇಗೆ ಮಾಡಿದ್ದಾಳೆ ಅಂತ ನೋಡೋಣ ಬನ್ನಿ. ಈ ನಿಪ್ಪಟ್ಟು ಮಸಾಲ ಮಾಡೋದಕ್ಕೆ ಮೊದಲಿಗೆ ನಾವು ನಿಪ್ಪಟ್ಟನ್ನು ಸಣ್ಣದಾಗಿ ಪುಡಿ ಮಾಡಿ ಒಂದು ಬೌಲಿಗೆ ಹಾಕ್ಕೋಬೇಕು. ನಂತರ ಸಣ್ಣದಾಗಿ ಹೆಚ್ಚಿರುವಂತಹ ಹಸಿ ಈರುಳ್ಳಿ, ಟೊಮೆಟೊ, ತುರಿದಿರುವಂತಹ ಕ್ಯಾರೆಟು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು 4 ಟೇಬಲ್ ಸ್ಪೂನಷ್ಟು ಬೇಯಿಸಿರುವಂತಹ ಸ್ವೀಟ್ ಕಾರ್ನು, ಇದ್ರ ಜೊತೆಯಲ್ಲಿ ಒಂದು 1/4 ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, ಗರಂ ಮಸಾಲ, ಸ್ವಲ್ಪ ಚಾಟ್ ಮಸಾಲ, ಜೊತೆಯಲ್ಲಿ ರುಚಿ ತಕ್ಕಷ್ಟು ಉಪ್ಪು, ಒಂದು 1/4 ಟೇಬಲ್ ಸ್ಪೂನಷ್ಟು ಮ್ಯಾಗಿ ಮಸಾಲ. ಇಷ್ಟನ್ನು ಹಾಕಿ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಟೇಸ್ಟಿಯಾಗಿರುವಂತಹ ನಿಪ್ಪಟ್ಟು ಮಸಾಲ ರೆಡಿಯಾಗುತ್ತೆ. ಸಂಜೆ ಟೈಮು ತುಂಬ ರುಚಿಯಾಗಿರುತ್ತೆ. ಕಾಫಿ ಜೊತೆ, ಟೀ ಜೊತೆ ಈ ಮಸಾಲ ನಿಪ್ಪಟ್ಟು ಒಂದು ಸಲ ನೀವು ಕೂಡ ಟ್ರೈ ಮಾಡಿ ನೋಡಿ. ಈ ನಿಪ್ಪಟ್ಟು ಮಸಾಲ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇದ್ರ ಜೊತೆಯಲ್ಲಿ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿಗೆ ವಿಶ್ ಮಾಡಿದಂತಹ ಎಲ್ಲ ದೊಡ್ಡವರಿಗೂ, ಸ್ನೇಹಿತೆಯರಿಗೂ, ನನ್ನ ಮಗಳು ಫ್ರೆಂಡ್ಸ್ಗೂ, ಅಣ್ಣ ತಮ್ಮಂದ್ರಿಗೂ, ಅಕ್ಕ ತಂಗಿರಿಗೂ ಎಲ್ಲರಿಗೂ thanks ಹೇಳ್ತಾ, ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ, vedajanani ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you, bye.